ಸಾವಿನಾಚೆಗೆ ಜೀವನದ ಕರ್ಮದ ಆಧಾರದ ಮೇಲೆ ಆತ್ಮದ ಅಂತಿಮ ತೀರ್ಪು. ಹಿಂದೂ ಧರ್ಮ ಸಾವಿನ ನಂತರ ಆತ್ಮದ ಪ್ರಯಾಣವು ಭೌತಿಕ ದೇಹದಿಂದ ಆತ್ಮದ ನಿರ್ಗಮನದೊಂದಿಗೆ ಪ್ರಾರಂಭವಾಗುತ್ತದೆ. ಆತ್ಮವು ದೇಹವನ್ನು ತೊರೆದು ಮರಣಾನಂತರದ ಜೀವನದ ಕಡೆಗೆ ಪ್ರಯಾಣಿಸುತ್ತದೆ ಎಂದು ನಂಬಲಾಗಿದೆ. ಅಲ್ಲಿ ಅದು ಜೀವನದಲ್ಲಿ ಅದರ ಕರ್ಮ ಅಥವಾ ಕ್ರಿಯೆಗಳ ಆಧಾರದ ಮೇಲೆ ನಿರ್ಣಯಿಸಲಾಗುತ್ತದೆ. ಸಾವಿನ ನಂತರ ಆತ್ಮದ ಪ್ರಯಾಣವನ್ನು ಸಾಮಾನ್ಯವಾಗಿ ಲೋಕಗಳು ಎಂದು ಕರೆಯಲ್ಪಡುವ ವಿವಿಧ ಕ್ಷೇತ್ರಗಳು ಅಥವಾ ಅಸ್ತಿತ್ವದ ವಿಮಾನಗಳ ಮೂಲಕ ಪ್ರಯಾಣ ಎಂದು ವಿವರಿಸಲಾಗುತ್ತದೆ. ಸಾವಿನ ನಂತರ ಆತ್ಮವು ತಲುಪುವ ಮೊದಲ ಲೋಕವನ್ನು ಪ್ರೇತಲೋಕ ಎಂದು ಕರೆಯಲಾಗುತ್ತದೆ. ಪ್ರೇತಲೋಕವು ಅಗಲಿದ ಆತ್ಮಗಳು ಅಥವಾ ಪ್ರೇತಗಳ ಕ್ಷೇತ್ರವಾಗಿದೆ. ಇದು ಹಿಂದೂ ವಿಶ್ವವಿಜ್ಞಾನದಲ್ಲಿ ಹದಿನಾಲ್ಕು ಲೋಕಗಳು ಅಥವಾ ಪ್ರಪಂಚಗಳಲ್ಲಿ ಒಂದಾಗಿದೆ. ಇದು ಭೂಮಿಯ ಕೆಳಗೆ ಮತ್ತು ಭೂಗತ ಜಗತ್ತಿನ ಮೇಲಿದೆ. ಈ ಕ್ಷೇತ್ರವನ್ನು ಆತ್ಮಕ್ಕೆ ತಾತ್ಕಾಲಿಕ ವಾಸಸ್ಥಾನವೆಂದು ಪರಿಗಣಿಸಲಾಗುತ್ತದೆ. ಅಲ್ಲಿ ಅದು ಮತ್ತೊಂದು ಜೀವನದಲ್ಲಿ ಪುನರ್ಜನ್ಮಕ್ಕೆ ಸಿದ್ಧವಾಗುವವರೆಗೆ ಇರುತ್ತದೆ. ಪ್ರೇತಲೋಕದಲ್ಲಿ ಆತ್ಮದ ಅನುಭವವು ಅವರ ಕರ್ಮ ಅಥವಾ ಅವರ ಹಿಂದಿನ ಜನ್ಮದಲ್ಲಿನ ಕ್ರಿಯೆಗಳಿಂದ ನಿರ್ಧರಿಸಲ್ಪಡುತ್ತದೆ. ಪ್ರೇತಲೋಕವು ದುಷ್ಟರಿಗೆ ದುಃಖ ಮತ್ತು ಹಿಂಸೆಯ ಸ್ಥಳವಾಗಿದೆ ಮತ್ತು ಸದ್ಗುಣಿಗಳಿಗೆ ವಿಶ್ರಾಂತಿ ಮತ್ತು ಶಾಂತಿಯ ಸ್ಥಳವೆಂದು ನಂಬಲಾಗಿದೆ. ಪ್ರೇತಲೋಕದಲ್ಲಿರುವ ಆತ್ಮಗಳು ಹಸಿವು ಮತ್ತು ಬಾಯಾರಿಕೆಯನ್ನು ಅನುಭವಿಸುತ್ತವೆ ಎಂದು ಹೇಳಲಾಗುತ್ತದೆ, ಆದರೆ ಅವರು ಏನನ್ನೂ ತಿನ್ನಲು ಅಥವಾ ಕುಡಿಯಲು ಸಾಧ್ಯವಿಲ್ಲ. ಪ್ರೇತಲೋಕದಲ್ಲಿ ವಿಶೇಷವಾಗಿ ತಂದೆತಾಯಿಗಳ ವಿರುದ್ಧ ಪಾಪಗಳನ್ನು ಮಾಡಿದವರ ಆತ್ಮವು ಬಹಳವಾಗಿ ನರಳುತ್ತದೆ ಎಂದು ಹೇಳಲಾಗುತ್ತದೆ. ಸ್ವಲ್ಪ ಸಮಯದ ನಂತರ ಆತ್ಮವು ಯಮಲೋಕ ಎಂದು ಕರೆಯಲ್ಪಡುವ ಮುಂದಿನ ಲೋಕಕ್ಕೆ ಚಲಿಸುತ್ತದೆ. ಯಮಲೋಕವು ಸಾವಿನ ದೇವರು ಯಮನ ವಾಸಸ್ಥಾನವಾಗಿದೆ ಮತ್ತು ಸಾವಿನ ನಂತರ ಆತ್ಮಗಳ ಅಂತಿಮ ತಾಣವೆಂದು ಪರಿಗಣಿಸಲಾಗಿದೆ. ಇದು ಭೂಮಿಯ ಮೇಲ್ಮೈಗಿಂತ ಕೆಳಗಿರುವ ಒಂದು ಸಾಮ್ರಾಜ್ಯ ಎಂದು ನಂಬಲಾಗಿದೆ ಮತ್ತು ಯಮದೂತರಾದ ಯಮದೂತರು ಇದನ್ನು ಕಾಪಾಡುತ್ತಾರೆ. ಸತ್ತವರ ಆತ್ಮಗಳನ್ನು ಚಿತ್ರಗುಪ್ತನು ಯಮಲೋಕಕ್ಕೆ ಕರೆದೊಯ್ಯುತ್ತಾನೆ ಎಂದು ನಂಬಲಾಗಿದೆ. ಅವರು ಭೂಮಿಯ ಮೇಲಿನ ಪ್ರತಿಯೊಬ್ಬ ವ್ಯಕ್ತಿಯ ಕ್ರಿಯೆಗಳ ದಾಖಲೆಯನ್ನು ಇಡುತ್ತಾರೆ ಎಂದು ಹೇಳಲಾಗುತ್ತದೆ. ಒಮ್ಮೆ ಯಮಲೋಕದಲ್ಲಿ ಆತ್ಮಗಳನ್ನು ಯಮನು ನಿರ್ಣಯಿಸುತ್ತಾನೆ. ಅವರು ಜೀವನದಲ್ಲಿ ಅವರ ಕ್ರಿಯೆಗಳ ಆಧಾರದ ಮೇಲೆ ಸೂಕ್ತವಾದ ಶಿಕ್ಷೆ ಅಥವಾ ಪ್ರತಿಫಲವನ್ನು ನಿರ್ಧರಿಸುತ್ತಾರೆ. ಸದ್ಗುಣದ ಜೀವನ ನಡೆಸಿದವರು ಸ್ವರ್ಗಕ್ಕೆ ಕಳುಹಿಸುತ್ತಾರೆ ಎಂದು ನಂಬಲಾಗಿದೆ, ಆದರೆ ಪಾಪ ಜೀವನವನ್ನು ನಡೆಸಿದವರು ನರಕಕ್ಕೆ ಕಳುಹಿಸಲಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಆತ್ಮವನ್ನು ಪಿತೃಲೋಕ ಎಂದು ಕರೆಯಲ್ಪಡುವ ಕೆಳಕ್ಷೇತ್ರಕ್ಕೆ ಕಳುಹಿಸಬಹುದು.
ಪಿತೃಲೋಕ ಎಂದು ಕರೆಯಲ್ಪಡುವ ಪಿತೃಲೋಕವು ಪೂರ್ವಜರ ಅಥವಾ ಅಗಲಿದ ಆತ್ಮಗಳ ಕ್ಷೇತ್ರವಾಗಿದೆ. ಸಾವಿನ ನಂತರ ವ್ಯಕ್ತಿಯ ಆತ್ಮವು ಅವರ ಜೀವನದಲ್ಲಿ ಅವರ ಕಾರ್ಯಗಳ ಆಧಾರದ ಮೇಲೆ ನಿರ್ಣಯಿಸಲು ಈ ಕ್ಷೇತ್ರಕ್ಕೆ ಹೋಗುತ್ತದೆ ಎಂದು ನಂಬಲಾಗಿದೆ. ಪಿತೃಲೋಕವು ದಕ್ಷಿಣ ದಿಕ್ಕಿನಲ್ಲಿ ಭೂಮಿಯ ಕೆಳಗೆ ಮತ್ತು ರಾಕ್ಷಸರ ಸಾಮ್ರಾಜ್ಯದ ಮೇಲೆ ನೆಲೆಗೊಂಡಿದೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಪಿತೃಗಳಲ್ಲಿ ಎರಡು ವರ್ಗಗಳಿವೆ: ದೈವೀಕರಿಸಿದ ಪಿತೃಗಳು ಮತ್ತು ಪೂರ್ವಜರ ಪಿತೃಗಳು. ದೈವೀಕರಿಸಿದ ಪಿತೃಗಳು ಉನ್ನತ ಮಟ್ಟದ ಪ್ರಜ್ಞೆಯನ್ನು ಪಡೆದವರು ಮತ್ತು ಹಿಂದೂ ಧರ್ಮದಲ್ಲಿ ಬ್ರಹ್ಮ, ವಿಷ್ಣು, ಶಿವ ಮತ್ತು ಅವರ ಸಂಗಾತಿಗಳಂತಹ ದೇವರುಗಳಾಗಿ ಪೂಜಿಸಲ್ಪಡುತ್ತಾರೆ. ಪೂರ್ವಜರ ಪಿತೃಗಳು ಜೀವಿಗಳ ಮೃತ ಪೂರ್ವಜರು. ಅವರು ತಮ್ಮ ಕ್ರಿಯೆಗಳ ಆಧಾರದ ಮೇಲೆ ತಮ್ಮ ಜೀವಂತ ವಂಶಸ್ಥರನ್ನು ಆಶೀರ್ವದಿಸುವ ಅಥವಾ ಶಪಿಸುವ ಶಕ್ತಿಯನ್ನು ಹೊಂದಿದ್ದಾರೆಂದು ನಂಬಲಾಗಿದೆ. ಹಿಂದೂ ಚಂದ್ರನ ಕ್ಯಾಲೆಂಡರ್ನಲ್ಲಿ ಹದಿನಾರು ದಿನಗಳ ಅವಧಿಯಾದ ಪಿತೃಪಕ್ಷವನ್ನು ಪೂರ್ವಜರ ಆತ್ಮಗಳು ಜೀವಂತ ಜಗತ್ತಿಗೆ ಭೇಟಿ ನೀಡುವ ಸಮಯವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ಪೂರ್ವಜರಿಗೆ ನೈವೇದ್ಯ ಮತ್ತು ನೈವೇದ್ಯಗಳನ್ನು ಮಾಡುವುದರಿಂದ ಅವರು ಶಾಂತಿ ಮತ್ತು ಮೋಕ್ಷವನ್ನು ಪಡೆಯಬಹುದು ಎಂದು ನಂಬಲಾಗಿದೆ. ಆತ್ಮವು ತನ್ನ ಕ್ರಿಯೆಗಳ ಪರಿಣಾಮಗಳನ್ನು ಅನುಭವಿಸಿದ ನಂತರ ಅದು ತನ್ನ ಕರ್ಮದ ಆಧಾರದ ಮೇಲೆ ಹೊಸ ದೇಹಕ್ಕೆ ಮರುಜನ್ಮವಾಗುತ್ತದೆ. ಈ ಜನನ, ಮರಣ ಮತ್ತು ಪುನರ್ಜನ್ಮದ ಚಕ್ರವನ್ನು ಸಂಸಾರ ಎಂದು ಕರೆಯಲಾಗುತ್ತದೆ ಮತ್ತು ಆತ್ಮವು ಮೋಕ್ಷವನ್ನು ಸಾಧಿಸುವವರೆಗೆ ಮುಂದುವರಿಯುತ್ತದೆ ಎಂದು ನಂಬಲಾಗಿದೆ. ಇದು ಜನನ ಮತ್ತು ಮರಣದ ಚಕ್ರದಿಂದ ವಿಮೋಚನೆಯಾಗಿದೆ. ಒಟ್ಟಾರೆಯಾಗಿ ಹಿಂದೂ ತತ್ವಶಾಸ್ತ್ರವು ಸಾವಿನ ನಂತರ ಆತ್ಮದ ಪ್ರಯಾಣವು ಕರ್ಮದ ತತ್ವವನ್ನು ಆಧರಿಸಿದೆ ಮತ್ತು ಜೀವನದಲ್ಲಿ ವ್ಯಕ್ತಿಯ ಕ್ರಿಯೆಗಳು ಮರಣಾನಂತರದ ಜೀವನದಲ್ಲಿ ಅವರ ಭವಿಷ್ಯವನ್ನು ನಿರ್ಧರಿಸುತ್ತದೆ ಎಂದು ಕಲಿಸುತ್ತದೆ.